ಜಿಲ್ಲಾಧಿಕಾರಿಗಳಂತ ಮೊಹಮ್ಮದ್ ರೋಷನ್ ಸರ್ಗೆ ನಾನು ತಾಲೂಕು ಆಡಳಿತದ ಪರವಾಗಿ ಮತ್ತು ನಮ್ಮ ತಾಲೂಕು ಆಡಳಿತ ಎಲ್ಲ ಅಧಿಕಾರಿ ಮಿತ್ರರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ತೆರನಾಗಿ ಮಾನ್ಯ ಆ, ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶಿಂದೆ ಸರ್ ಕೂಡ ಬಂದ, ಅವ್ರಿಗೂ ಕೂಡ ಸರ್ ಅಧ್ಯಕ್ಷತೆಯಲ್ಲಿ ಏನೈತಲ್ಲ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾವು ಇಲ್ಲೇ ಪರಿಹರಿಸೋ ನಿಟ್ಟಿನಲ್ಲಿ ಒಂದು ಕ್ರಮಗಳನ್ನು ಕೈಗೊಳ್ತೇವೆ. ಮತ್ತು ಮುಖ್ಯವಾಗಿ ಎಲ್ಲ ಆ, ಒಂದು ತಾಲೂಕಿನ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಡಿಪಾರ್ಟ್ಮೆಂಟ್ ಅವರು ತಮ್ಮ ತಮ್ಮದು ಏನಿದೆ ಮನವಿಗಳು, ಅಹವಾಲುಗಳು ಏನಿದ್ರು ಕೂಡ ಅಲ್ಲಿ ತಾವು ಸಬ್ಮಿಷನ್ ಮಾಡಬೇಕಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ಧನ್ಯವಾದಗಳು.
ಅಲ್ಲ, ನಾವೇನು ಮಾತಾಡೋದು ಸರ್? ಕೆಳಗದ ಎಲ್ಲ ಸರ್. ಅಲ್ಲ, ಮೈಕ್ನ ಕೊಟ್ಟ ಅಲ್ಲ, ಮೈಕ್
ದಯವಿಟ್ಟು ಒಬ್ರು ಮೇಲೆ ಬನ್ನಿ.
ಸರ. ಅವ್ರುಗಳು ಸರ್ ಮಶಾನ ಸಲುವಾಗಿ ಸರ. ಹಲೋ ಸರ್. ಹಾಂ, ಎಸ್ ಸಿದವ್ರಿಗೆ ಮಶಾನ ಇಪ್ಪತ್ತು ಗುಂಟೆ ಸಾಂಕ್ಷನ್ ಐತ್ರಿ ಸರ. ಡಿ ಸಿ ಅವ್ರು ನೀವು ಆಡೆ- ಆದೇಶ ಮಾಡಿದ್ರಿ ಸರ. ಎರಡು ಸಾವಿರ ಇಪ್ಪತ್ತರಾಗ ಸರ. ಹಾಂ, ಆಗೈತ್ರಿ, ಇಪ್ಪತ್ತೆರಡರಾಗ ಐತ್ರಿ. ಅಲ್ಲಿಂದ ಇಲ್ಲಿ ತನಕ ಸರ್ ನಮ್ಮ ಮಶಾನ ಕಬ್ಜಾ ಕೊಡುವಾರ ಸರ್. ಹಾಂ, ಯಾರು ಎ ಡಿ ಎಲ್ ಮ್ಯಾಗ ಹಾಕ್ತಾರೆ, ಆ ನಂತರ ಯೋ ಸರ್ ಮ್ಯಾಗ ಹಾಕ್ತಾರೆ ಸರ್. ನಮ್ಮ ಕಡೆ ಏನಿಲ್ಲ ಸರ್. ಆ ನಂತರ ತಹಸೀಲ್ದಾರ್ ಅವ್ರು ಅವ್ರ ಮ್ಯಾಗ ಹಾಕ್ತಾರೆ ಸರ್.
ಎಲ್ಲಿದೆ ಮತ್ತೆ? ಯಾರ ಕಡೆ ಇದೆ?
ಫೈಲ್ ಎಲ್ಲ ಇವ್ರ ಕಡೆ ಐತೆ ಸರ್, ಮೇಡಮ್ ಕಡೆ ಇದೆ ರೀ.
ಹಾಗೆ ಎ ಪಿ ಎಂ ಸಿನಲ್ಲಿ ಎಲ್ಲ ನಮ್ಮ ರೈತ ಬಾಂಧವರು ಬಂದು ಆವಾಗ ತಕರಾರು ಮಾಡಿದ್ದಾರೆ. ಅಲ್ಲಿ ಮಠ ಜಿಲ್ಲಾಡಳಿತದಿಂದ ಇರ್ಬೋದು, ತಾಲೂಕು ಆಡಳಿತದಿಂದ ಇರ್ಬೋದು, ನಾವು ಹಸ್ತಕ್ಷೇಪ ಮಾಡಲಿಲ್ಲ. ಅರ್ಧ ಇಲ್ಲಿ ಅರ್ಧ ಇಲ್ಲಿ ಹಂಗಿರ್ಲಿಕ್ಕಿಲ್ಲ. ಕೈಪಲ್ಯದವರು ಬೇರೆ, ಈ ಬೇರೆ ನಾಟಿ ಮಾಡೋರು ಬೇರೆ, ಹಂಗಿರಲ್ಲ. ಎಲ್ಲ ರೈತ ಬಾಂಧವರು ಒಂದೇ. ಹಂಗಿದ್ದಾಗ ತಾವೆಲ್ಲರೂ ಬಂದು ರೈತ ಸಂಘಟನೆ ಮಾಡಿಕೊಂಡು ಅದರ ಅಡಿಯಲ್ಲಿ ನೀವು ಮೀಟಿಂಗ್ ಮಾಡೋದು ಅದು ಒಂದು ಪ್ರಕ್ರಿಯೆ. ಆದರೆ ಅದನ್ನು ಇನ್ನೂ ಸ್ವಲ್ಪ ಸುಲಭ ಮಾಡಲಿಕ್ಕೆ ಇವತ್ತು ನಾನು ಒಂದು ಆದೇಶವನ್ನು ಮಾಡ್ತೇನೆ. ಏನಂದ್ರೆ, ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ರೈತರು ಹಾಗೂ ಯಾರಲ್ಲಿ ವ್ಯಾಪಾರ ಮಾಡ್ತಾರೋ ಅವ್ರನ್ನು ಸೇರಿಸ್ಕೊಂಡು ಒಂದು ಸಭೆ ಮಾಡಬೇಕು. ಈ ಡ್ರಗ್ಸ್ ಮತ್ತು ಈ ಆಲ್ಕೋಹಾಲ್ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ದಾರೆ. ಬಹಳ ಸೀರಿಯಸ್ ಆಗಿ ಇದನ್ನು ಸರ್ಕಾರ ಮಟ್ಟದಲ್ಲಿನೂ ಇದನ್ನು ತಗೊಂಡಿದ್ದಾರೆ. ಎಲ್ಲ ಜಿಲ್ಲಾ ಮಟ್ಟದ ಪೊಲೀಸ್ ಅಧಿಕಾರಿ ಅದರಲ್ಲಿ ನಾವು ತಕ್ಷಣ ಒಂದು ರಿಪೋರ್ಟ್ ತರಿಸ್ಕೊಳ್ತಾ ಇದ್ದೀವಿ. ಯಾರ್ಯಾರು ಈ ಅಕ್ರಮ ಸಾರಾಯಿ ಮಾರಾಟ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ನಾವು ಕಠಿಣ ಕ್ರಮ ತಗೊಳ್ತೀವಿ. ಇದು ಹಾಕ್ತೀವಿ.
ಪ್ರಮುಖವಾಗಿ ಸರ್, ಹುಕ್ಕೇರಿ ತಾಲೂಕಿನಲ್ಲಿ ಇದನ್ನು ನಿಯಂತ್ರಣ.
ಆದರೆ ಎಲ್ಲೆಲ್ಲಿ ರೂಲ್ ಪ್ರಕಾರ ಅವರು ಮಾಡ್ತಾ ಇದ್ದಾರೋ ಅದಕ್ಕೆ ನಮಗೆ ಏನು ಆಕ್ಷೇಪಣೆ ಇಲ್ಲ.
ರೂಲ್ ಇಲ್ಲ ಸರ್, ಖಾಸಗಿ ಮನೆಯಲ್ಲಿ ಮಾರೋದ್ರ ಬಗ್ಗೆ ಚರ್ಚೆ.
ಸೊ ಸೊ ರೂಲ್ ಪ್ರಕಾರ ಯಾರು ಮಾಡ್ತಾರೋ ಅದರ ಮೇಲೆ ನಮಗೇನು ಆಕ್ಷೇಪಣೆ ಇಲ್ಲ. ಅದು ಈಗ because permission ನಾವೇ ಕೊಡ್ತೀವಿ.
ಹಾಂ ಸರ್.
ಆ ರೂಲ್ನು ಉಲ್ಲಂಘನೆ ಮಾಡಿ ಯಾರಲೇ ಯಾರೇ ಇರಲಿ, ಆ ರೂಲ್ ಭೇಟಿ ಕೊಟ್ಟು ಅಲ್ಲಿ ಸಾರ್ವಜನಿಕರ ಸಮಸ್ಯೆಗಳೇನಿದೆ ಅದನ್ನು ಕೇಳಿ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಓಕೆ ಸರ್.
ಮತ್ತೆ ನಾವೇ ಖುದ್ದಾಗಿ ಹೋಗಬೇಕು. ತಾವು ಹಿಂದಿನ ಎರಡು ಮೂರು ತಿಂಗಳಲ್ಲಿ ಆ, ನಾನು, ಸಿ ಒ ಅವರು, ಎಸ್ ಪಿ.